ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು Sowmya ABHINAV ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗ ವಿಚಾರಕ್ಕೆ ಬರ್ತೀನಿ. ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ಮುಂಚೆ ಒಂದು ವಿಡಿಯೋದಲ್ಲಿ ಜನವರಿ 10ರೊಳಗೆ, 10ನೇ ತಾರೀಕಿನೊಳಗಡೆ ಆಗುತ್ತೆ ಅಂತ ಹೇಳಿ ಗೊತ್ತಾಗಿತ್ತು ವಿಚಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಏನು ಅಂದರೆ, ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗಿಂದ ಜಮಾ ಆಗಲು ಆರಂಭ ಆಗುತ್ತೆ ಅಂತ ಹೇಳಿ ಕೂಡ ಸ್ಪಷ್ಟನೆಯನ್ನು ಹೇಳಿದ್ದಾರೆ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಲು ಆರಂಭ ಆಗೋದೇ ಜನವರಿ 16ನೇ ತಾರೀಕಿಂದ ಆರಂಭ. ಎಲ್ಲಂದರೆ ಎಲ್ಲ ಜಿಲ್ಲೆಗಳಿಗೂ ಜನವರಿ 16ನೇ ತಾರೀಕೇ ಜಮಾ ಆಗಲ್ಲ, ಇನ್ನೂ ಲೇಟ್ ಆಗುತ್ತೆ, ಸ್ವಲ್ಪ ದಿನ ಲೇಟ್ ಆಗುತ್ತೆ. ಜನವರಿ 30ರವರೆಗೂ ಕೂಡ ಅದು ಮಹಿಳೆಯರ ಖಾತೆಗೆ ಹಣ ಜಮಾ ಆಗಲು ಆರಂಭ ಆಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ 15ನೇ ಕಂತು ಹಣ ಬಂದಿಲ್ಲ ಅವರಿಗೂ ಕೂಡ ಬರುತ್ತೆ ಸ್ನೇಹಿತರೆ. ಈಗ 16ಕ್ಕೆ 15ನೇ ಕಂತಿಂದು ಹಣ ಬರ್ಬೋದು ಜನವರಿ 16ಕ್ಕೆ. ಹಾಗೆ ಮುಂದೆ ಒಂದು ವಾರ ಬಿಟ್ಟು 16ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಮಹಿಳೆಯರೇ. ಹಾಗೆ ಇನ್ನೊಂದು ವಿಚಾರ, ಕೆಲವರು ಮೆಸೇಜ್ ಹಾಕ್ತಾ ಇದ್ದಾರೆ, 13ನೇ ಕಂತು, 14, 15ನೇ ಕಂತು ಬಂದಿಲ್ಲ ಅಂತ ಹೇಳಿ ಕೆಲವರು ಮೆಸೇಜ್ ಹಾಕ್ತಾ ಇದ್ದಾರೆ. ಬಂದಿಲ್ಲ ಅಂದರೆ ಫಸ್ಟ್ ಹೋಗಿ ಒಂದು ಸಲ ಬ್ಯಾಂಕಲ್ಲಿ ಒಂದು ಸಲ ವಿಚಾರಿಸಿ, ಇಲ್ಲ ಅಂದರೆ ನಿಮ್ಮದೇ ಗೃಹಲಕ್ಷ್ಮಿದೇ ಸ್ಟೇಟಸ್ ಇದೆಯಲ್ಲ ನೋಡಿ, ಅಲ್ಲಿ ಒಂದು ಸಲ ನೋಡಿ. ಇಲ್ಲ ನಿಮ್ಮ ಹತ್ರನೇ ಏನೋ ತಪ್ಪಿರಬಹುದು, ಅಂದರೆ ಆಧಾರ್ ಕಾರ್ಡು ಏನಾದರೂ ತಪ್ಪಿರುತ್ತೆ, ಡಿಫಾಲ್ಟ್ ಇರಬಹುದು ನಿಮ್ಮ ಹತ್ರನೇ ನೋಡಿ. ಇಲ್ಲ ಅಂದರೆ ನೀವೇನು ವರಿ ಮಾಡೋದು ಬೇಡ, ಎಲ್ರಿಗೂ ಬರುತ್ತೆ. ಇಷ್ಟು ಈಗ 12ನೇ ಕಂತು ಬಂದಿದೆ ಅಂದರೆ 13, 14ನೇ ಕಂತು ಬಂದಿಲ್ಲ ಅಂದರೆ ಏನೋ ಡಿಫಾಲ್ಟ್ ನಿಮ್ಮ ಕಡೆಯಿಂದನೇ ಆಗಿರಬೇಕು ಅನಿಸುತ್ತೆ. ನೋಡಿ ಒಮ್ಮೆ ಚೆಕ್ ಮಾಡಿಸಿ, 13, 14ನೇ ಕಂತು ನಿಮಗೂ ಕೂಡ ಬರುತ್ತೆ. ಸೊ ಗೃಹಲಕ್ಷ್ಮಿ ಹಣದ ಬಗ್ಗೆ ಯಾವುದೇ ಟೆನ್ಷನ್ ಬೇಡ, ಬರಲ್ವೇನೋ ನಮಗೆ ಅಂತ ಎಲ್ಲ ಏನೂ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅದು ನಿಧಾನ ಆದರೂ ಪರವಾಗಿಲ್ಲ, ನಿಮ್ಮ ಖಾತೆಗೆ ಬಂದು ಸೇರೇ ಸೇರುತ್ತೆ ಮಹಿಳೆಯರೇ. ಈಗ ಗೃಹಲಕ್ಷ್ಮಿ 16ನೇ ಕಂತಿನ ಬಗ್ಗೆ ತಿಳಿಯಿತಲ್ಲ. ಈಗ ಟಿಕೆಟ್ ಯಾವುದು ಬಸ್ ಟಿಕೆಟ್ ಬಗ್ಗೆ ಮಾತಾಡೋಣ. ಈಗ ಟಿಕೆಟ್ ಗಂಡಸರಿಗೆ ಟಿಕೆಟ್ ದರವನ್ನು, ಟಿಕೆಟ್ ರೇಟನ್ನು ಹೆಚ್ಚಿಸಿದ್ದಾರೆ, ಹೌದಲ್ವಾ? ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನಿಸುತ್ತೆ. ಯಾಕಂದರೆ ಜಾಸ್ತಿ ಓಡಾಡ್ತಾರೆ ಈಗ ಗಂಡಸರು, ಅಲ್ಲಿ ಇಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಎರಡು ಬಸ್ ಕ್ಯಾಚ್ ಮಾಡಿ ಕೂಡ ಅವರು ಹೋಗ್ತಾರೆ. ಈಗ ಅವ್ರಿಗೆ ಎರಡು ಕಡೆಯೂ ಅವರು ಬಸ್ ಚಾರ್ಜ್ ಕೊಡಬೇಕಾಗುತ್ತಲ್ಲ. ಇವಾಗ ಸ್ಯಾಲ್ರಿನಲ್ಲಿ ಅವ್ರದ್ದು ಕಟ್ಟಾಗುತ್ತೆ. ಇಲ್ಲಿ ಇವರು ಮನೆ ಹೆಂಗಸರಿಗೆ 2000 ಇಲ್ಲಿ ಕೊಡ್ತಾ ಇದ್ದಾರೆ, ಅಲ್ಲಿ ಪಾಪ ಅವ್ರಿಗೂ ಅಲ್ಲಿ ದುಡ್ಡು ಖರ್ಚಾಗ್ತಾ ಇರುತ್ತೆ ಅಲ್ಲೂ. ಈಗ ಬಸ್ ಚಾರ್ಜೇ ಅಷ್ಟು, ಎರಡು ಬಸ್ ಕ್ಯಾಚ್ ಮಾಡಿ ಹೋಗೋರಿಗೆ ಬಸ್ ಚಾರ್ಜೇ ಅಷ್ಟು ಕೊಡಬೇಕಾಗುತ್ತೆ ಅಂದರೆ ಇದು ತುಂಬ ಕಷ್ಟನೇ ಆಗುತ್ತೆ. ಹಾಗೆ ಹೆಂಗಸರಿಗೆ ಫ್ರೀ ಕೊಟ್ಟು ಗಂಡಸರಿಗೆ ಟಿಕೆಟ್ ರೇಟ್ನ ಜಾಸ್ತಿ ಮಾಡಿದ್ದಾರೆ. ಈಗ ಹೆಂಗಸರಿಗೆ ಫ್ರೀ ಕೊಡಿ ಅಂತ ಹೆಂಗಸ್ರೇನು ಕೇಳಿಲ್ಲ, ಅವರು ಆಫರನ್ನು ಕೊಟ್ಟರು, ಆಮಿಷವನ್ನು ಕೊಟ್ಟರು congress ಸರ್ಕಾರದವರು. ಎಲ್ಲರೂ ಆಸೆಪಟ್ಟು ಅದಕ್ಕೆ ಓಟ್ ಹಾಕಿದ್ದಾರೆ. ಸೊ ಆದ್ದರಿಂದ ಈಗ ಹೆಂಗಸರಿಗೆ ಫ್ರೀ ಕೊಟ್ಟಿದ್ದಾರೆ. ಈಗ ಹೆಂಗಸ್ರೇನು ನಮಗೆ ಫ್ರೀನೇ ಕೊಡಿ ಅಂತ ಕೇಳಲಿಲ್ಲ ಅವರು. congress ಪಕ್ಷದವರು ಗೆದ್ದಿದ್ದಕ್ಕೆ ಅವರು ಒಂದು ಆಮಿಷವನ್ನು ಕೊಟ್ಟರು. ಹಾಗೆ ಹೆಂಗಸರಿಗೆ ಅದರ ಮಾತಿನಂತೆ ನಡ್ಕೋತಾ ಇದ್ದಾರೆ. ಬಟ್ ಇದು ಗಂಡಸರಿಗೂ ಕೂಡ ಹೊರೆ ಆಗ್ತಾ ಇದೆ. ಈಗ ಅವ್ರು ಜಾಸ್ತಿ ಟಿಕೆಟ್ ದರವನ್ನು ಕೊಡಬೇಕು, ಟಿಕೆಟ್ ರೇಟನ್ನು ಕೊಡಬೇಕು ಅಂತ ಹೇಳಿದ್ರೆ ದುಡ್ಡು ಜಾಸ್ತಿ ಖರ್ಚಾಗುತ್ತೆ ಅಂದರೆ ಈಗ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಹೀಗೆ ಟಿಕೆಟ್ ದರ ಹೆಚ್ಚಿಸಿದ್ದಾರೆ, ಹೆಚ್ಚಾಗಿದೆ ಈಗ. ಸೊ ಮುಂದೆ ಏನು ಆಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ಮುಂದೆ ಏನಾದರೂ ಕಡಿಮೆ ಮಾಡ್ತಾರಾ ಅಂತ ನೋಡೋಣ. ಈಗ ಹೆಂಗಸರಿಗೆಲ್ಲ ಫ್ರೀ, ಅದೇನು ಕಂಟಿನ್ಯೂ ಆಗುತ್ತೆ. ಸಾರಿಗೆ ನೌಕರರ ಮುಷ್ಕರ ಕೂಡ ಬಂದಾಯಿತು. ಗೌರ್ಮೆಂಟ್ ಅವ್ರಿಗೆ 2000 ಕೋಟಿ ಹಣವನ್ನು ಕೂಡ ರಿಲೀಸ್ ಮಾಡಿದ್ರು. ಸೊ ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೆಂಗಸರಿಗೆಲ್ಲ ಫ್ರೀ ಚೆನ್ನಾಗೇ ಇದೆ. ಸೊ ಗಂಡಸರಿಗೆ ಇವಾಗ ಅವ್ರಿಗೆ ಇವಾಗ ಟಿಕೆಟ್ ರೇಟ್ ಜಾಸ್ತಿ ಆಗಿದೆ ಸ್ನೇಹಿತರೆ. ಸೊ ಇದರಿಂದ ಸ್ವಲ್ಪ ತೊಂದರೆನೇ ಇದೆ ಗಂಡಸರಿಗೆ. ಸೊ ಹೀಗೆ ನೋಡೋಣ ಮುಂದೆ ಏನಾಗುತ್ತೆ ಅಂತ ತಿಳಿಯೋಣ ಸ್ನೇಹಿತರೆ. ನಾನು ಹೇಳಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you.